ಸೊ ಒಂದು ನಿಮಗೆ ಒಂದು videocall ಬರುತ್ತೆ, ಯಾವ ಟೈಮಲ್ಲಿ ಗೊತ್ತಿಲ್ಲ, ಸಿಂಗಲ್ ಆಗಿದ್ದಾಗ ಬರುತ್ತೆ.
ಹಾಂ.
ನಿನ್ನೆ ನೋಡಿದೆ ಆ್ಯಕ್ಚುಲಿ ರೀಲ್ಸ್ ನಾನು, ಸಿಂಗಲ್ ಆಗಿ ಬರುತ್ತೆ.
ಹ್ಞೂ
ಅಕ್ಕಪಕ್ಕದಲ್ಲಿ ಯಾರು ಇದ್ದಾರಾ ಕೇಳ್ತಾರೆ ಅವರು, ಕೆಳಗಡೆಯಿಂದ ಮೇಲ್ಗಡೆಯವ್ರಿಗೂ ಕೇಳ್ತಾರೆ.
ಅಂತ ಕೇಳ್ತಾರೆ. ಹೌದು ಹೌದು.
ಅದು ನನ್ಗನ್ಸುತ್ತೆ ಯಾರೋ ಹೇಳ್ಕೊಟ್ಟು ಮಾಡಿರೋದು ಅಂತ ಅನ್ಸುತ್ತೆ. ಯಾವುದೇ ಹುಡುಗರಾದ್ರೂ ಈ ಥರ videocall ಬಂದಿದೆ ಅಂದಿದ ತಕ್ಷಣ ಎಂಜಾಯ್ ಮಾಡೋಣ ಅಂತ ಥಿಂಕ್ ಮಾಡ್ತಾರೋ ಹೊರತು ಈ ಥರ ಥಿಂಕ್ ಮಾಡಲ್ಲ.
ಹ್ಞೂ. ಹಾಂ. ಆಮೇಲೆ
tattoo ಘೋಸ್ಟ್ ಅದು. ಸೊ ಒಂದು ನಿಮಗೆ ಒಂದು videocall ಬರುತ್ತೆ, ಯಾವ ಟೈಮಲ್ಲಿ ಗೊತ್ತಿಲ್ಲ, ಸಿಂಗಲ್ ಆಗಿದ್ದಾಗ ಬರುತ್ತೆ.
ಹಾಂ.
ನಿನ್ನೆ ನೋಡಿದೆ ಆ್ಯಕ್ಚುಲಿ ರೀಲ್ಸ್ ನಾನು, ಸಿಂಗಲ್ ಆಗಿ ಬರುತ್ತೆ.
ಹ್ಞೂ
ಅಕ್ಕಪಕ್ಕದಲ್ಲಿ ಯಾರು ಇದ್ದಾರಾ ಕೇಳ್ತಾರೆ ಅವರು, ಕೆಳಗಡೆಯಿಂದ ಮೇಲ್ಗಡೆಯವ್ರಿಗೂ ಕೇಳ್ತಾರೆ.
ಅಂತ ಕೇಳ್ತಾರೆ. ಹೌದು ಹೌದು.
ಅದು ನನ್ಗನ್ಸುತ್ತೆ ಯಾರೋ ಹೇಳ್ಕೊಟ್ಟು ಮಾಡಿರೋದು ಅಂತ ಅನ್ಸುತ್ತೆ.
ಖಂಡಿತ.
ಅದ್ರ
ಇದೇನು ಗೊತ್ತಾ, ಟಾಟೂಘೋಸ್ಟ್ನ ಹೆಡೆಮುರಿ ಕಟ್ಟಬೇಕು ಅಲ್ಲ, ಟಾಟೂಘೋಸ್ಟ್ ಮರ್ಯಾದೆ ತೆಗಿಬೇಕು ಅಂತ ತುಂಬ ಜನ ಇದ್ದಾರೆ. ಸೊ ಯಾಕೆಂದರೆ ನಾನು ನಾಟಕ ಮಾಡ್ಕೊಂಡು ಬದುಕ್ತಾ ಇಲ್ಲ.
ಹ್ಮ್
ನಾಟಕ ಮಾಡೋ ಥರ ಇದ್ದರೆ ಜನಕ್ಕೆ ಗೊತ್ತಾಗ್ಬಿಡುತ್ತೆ ಆದಷ್ಟು ಬೇಗ. ಇವ್ನು ನಾಟಕ ಮಾಡ್ತಿದ್ದಾನೆ ಅಂತಂದರೆ ತುಂಬ ಬೇಗ ಗೊತ್ತಾಗ್ಬಿಡುತ್ತೆ. ಸೊ ನಾನು ಇರೋ ಥರನೇ ಇರೋದು. ಇವನನ್ನ ಬೇರೆ ಥರ ಸಿಗಾಕ್ಸ್ಬೇಕು ಅಂತೇಳಿ ನನಗೆ ಥ್ರೆಟ್ನಿಂಗ್ ಮಾಡಿದ್ರು, ನನ್ನ ಬಿಸ್ನೆಸ್ನ ಡ್ರಾಪ್ ಮಾಡೋಕ್ಕಂತ ನೋಡಿದ್ರು. ಆಮೇಲೆ ಇನ್ನೂ ಸ್ವಲ್ಪ ಜನ ಅವ್ನ ಫೋನ್ ಸ್ವಿಚ್ ಆಫ್ ಆಗುತ್ತೆ, ಅವನು ಫೇಕ್ ಅಂತ ಹೇಳಿದ್ರು.
ಹ್ಮ್
ಇವ್ನು tattoo ಸ್ಟುಡಿಯೋನೇ ಇಲ್ಲ ಅಂತಾರೆ. ಇವತ್ತು ತೋರಿಸ್ಬಿಟ್ಟಿದ್ದೀನಿ tattoo ಸ್ಟುಡಿಯೋ ಇದೆಯಾ ಇಲ್ವಾ ಅಂತ. ಆಮೇಲೆ ವರ್ಕ್ ಬಂದ್ಬಿಟ್ಟು ಇವ್ನು ಬೇರೆ ಯಾರೋ ಆರ್ಟಿಸ್ಟ್ನ ಕರ್ಕೊಂಬಂದು ತೋರಿಸ್ಬಿಟ್ಟು ಇವ್ನು ಬಿಲ್ಡಪ್ ತೊಗೊತಿದ್ದಾನೆ ಅಂತಂದರು. ನಾನೇ ಕುತ್ಕೊಂಡು ವರ್ಕ್ ಮಾಡೋದು, ಏನೇನೋ ಮಾಡೋಕ್ಕೆ ಟ್ರೈ ಮಾಡಿದ್ರು.
ಹ್ಮ್
ಆಮೇಲೆ ಇವನು ಇಲ್ಲೊಂದು ರೇಟ್ ಹೇಳ್ತಾನೆ, ಅಲ್ಲೋದ್ಮೇಲೆ ಒಂದು ರೇಟ್ ಹೇಳ್ತಾನೆ ಅಂತಂದರು. ಆ ಥರ ನಾನು ಮಾಡಿಲ್ಲ, ಟ್ರಾನ್ಸ್ಪರೆಂಟಾಗಿ ಬದುಕ್ತಿದ್ದೀನಲ್ಲ.
ಹ್ಮ್
ಕೊನೆ ಆಯುಧ ಹುಡುಗಿನ ಉಪಯೋಗಿಸ್ಕೊಂಡ್ರು.
ಹಾಂ,
ಸೊ ಅದು ಬಂದಿದ್ದು ಯಾವ ಫೇಕ್ ಕಾಲೋ ಏನೋ ಗೊತ್ತಿಲ್ಲ, ಉದ್ದೇಶಪೂರ್ವಕವಾಗಿ ಬಂದಿರೋದು ಹೌದು. ನಿಂತ್ಕೊಳ್ಳಿ ಅಂತ ಹೇಳಿದ್ರು. ಸೊ ನಾನು ಸ್ವಲ್ಪ ಪಳಾರ್ ನನ್ನ ಮಗ,
ಸ್ಕ್ರೀನ್ ರೆಕಾರ್ಡಿಂಗ್ ಎಲ್ಲ ಇಟ್ಕೊಂಡಿದ್ರಿ.
ಸ್ಕ್ರೀನ್ ರೆಕಾರ್ಡ್ ಇಟ್ಕೊಂಡೆ. ಅದು ಬಂದ್ಬಿಟ್ಟು ಫಸ್ಟೇ ಗೊತ್ತಾಯಿತು. ಫಸ್ಟು ವಾಯ್ಸ್ ಬಂದಿದ್ದ ತಕ್ಷಣವೇ ನಾನೇನೋ ಒಂದು ತೋರಿಸ್ತೀನಿ, ನೀವೇನು ಅನ್ಬಾರ್ದು ಅಂತ ಅಂದಿದ ತಕ್ಷಣ ಹೆಣ್ಮಕ್ಳು ವಿಚಾರದಲ್ಲಿ ಬಿದೋಗ್ಬಿಡ್ತಾರೆ ಅಂತೇಳಿ ಕೊನೆ ಆಯುಧ ಅದು.
ಹ್ಮ್
ಇವತ್ತು ನಿಮಗೂ ನಾಳೆ ಬರ್ಬೋದು, ಬಿ ಕೇರ್ಫುಲ್.
ಹೌದು,
ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದರೂ ಫೇಮಸ್ ಆಗ್ತಿದ್ದಾರೆ ಅಂದರೆ ಸುಮಾರು ಜನ ನಿಮಗೆ ಗೊತ್ತಿರೋ ಥರ ಕೆಲವೊಂದು ಹೆಸರುಗಳು ಹೇಳ್ಬಾರ್ದು. ಹುಡುಗಿರ ವಿಚಾರದಲ್ಲಿ ಅವರು ಇವತ್ತು ಮೂಲೆ ಗುಂಪಾಗಿದ್ದಾರೆ, ಹೌದಲ್ವಾ?
ಕೆಲವರು ಹಾಂ ಆಗಿದೆ.
ಕೆಲವರು ಫೇಮಸ್ ಇದ್ದವರು.
ಹ್ಮ್
ಯಾಕೆ ಅಂತಂದರೆ ಮನುಷ್ಯ ಯಾವತ್ತು ಮನಸ್ಸನ್ನು ಸ್ಥಿಮಿತದಲ್ಲಿ ಇಟ್ಕೊಂಡಿರ ಅದನ್ನು ಹಿಂಗೆ ಫ್ರೀ ಬಿಡ್ತಾನಲ್ವ, 5 ನಿಮಿಷ ಹಿಂಗೆ ಫ್ರೀ ಬಿಡ್ತಾನಲ್ಲ, 5 ನಿಮಿಷದಲ್ಲೇ ಜೀವನ ಕೆಡ್ಸ್ಕೊಬಿಡ್ತಾರೆ.
ಆ ಹುಡುಗಿ ವಾಯ್ಸ್ ಬಂದಿದ ತಕ್ಷಣ ಅದು ಹಂಗೆ ಅನ್ಸ್ಬಿಡುತ್ತೆ ಕೆಲವ್ರಿಗೆ.
ವಾಯ್ಸ್ ಬಂದಿದ ತಕ್ಷಣ ಆಮೇಲೆ ಸ್ವಲ್ಪ ನಾನು ಕೂತಿರೋದು ನಮ್ಮ ಅಂಗಡಿಯಲ್ಲಿ ಬಾಬಾ ಇದ್ದಾರಲ್ವಾ, ಆ ಕೂತಿದಾರಲ್ಲ ಆಯಪ್ಪ, ಆಯಪ್ಪ ತಿಳಿಸ್ಕೊಟ್ಬಿಡ್ತಾರೆ ಯಾರು ಹೆಂಗೆ ಯಾರು ಏನು ಅಂತ ಸ್ವಲ್ಪ ಮೈಂಡ್ಗೆ ಅನ್ಸುತ್ತೆ.
ಹ್ಮ್ ಹ್ಮ್
ನಾನೇನು ಮಾಡಿದೆ, ಸ್ಕ್ರೀನ್ ರೆಕಾರ್ಡ್ ಇಟ್ಕೊಂಡು ಮತ್ತೆ ರಿಟರ್ನ್ ಮಾಡಿದೆ. ಅವತ್ತು ನಾನು ಸ್ಕ್ರೀನ್ ರೆಕಾರ್ಡ್ ಇಟ್ಕೊಂಡಿರೋ ಇದ್ದಿದ್ದರೆ ನಿಂತ್ಕೊಳ್ಳಿ, ಹಿಂಗೆ ಮಾಡಿ ಹಂಗೆ ಮಾಡಿ, ಹಿಂಗೆ ನಿಂತ್ಕೊಳ್ಳಿ ಹಿಂಗೆ ನಿಂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ಟುಬುಕ್ ಅಂತ ಸ್ಕ್ರೀನ್ ಶಾಟ್ ಹೊಡ್ಕೊಬಿಟ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ಬಿಟ್ಟು ಏನು ಬೇಕಾದ್ರೂ ಮಾಡ್ಬೋದಾಗಿತ್ತು.
ಎಷ್ಟು ಬೇಕೋ ಅಷ್ಟು ಕಟ್ ಮಾಡಿಕೊಂಡು ನೆಗೆಟಿವ್ ಮಾಡ್ಬೋದಾಗಿತ್ತು.
ಕಟ್ ಮಾಡಿಬಿಟ್ಟು ಏನು ಬೇಕಾದ್ರೂ ಮಾಡ್ಬೋದು, ನೆಗೆಟಿವ್ ಮಾಡ್ಬೋದು ಇವತ್ತು. ಅದಕ್ಕೆ ನಾನೇನು ಮಾಡಿದೆ, ಇನ್ನೊಂದೇನು ಗೊತ್ತಣ್ಣ, ಮಾನ ಮರ್ಯಾದೆ ಬಿಟ್ಟು 5 ನಿಮಿಷನೂ ಬದುಕೋಕ್ಕಾಗಲ್ಲ.
ಯಾವುದೇ ಹುಡುಗರಾದ್ರೂ ಈ ಥರ videocall ಬಂದಿದೆ ಅಂದಿದ ತಕ್ಷಣ ಎಂಜಾಯ್ ಮಾಡೋಣ ಅಂತ ಥಿಂಕ್ ಮಾಡ್ತಾರೋ ಹೊರತು ಈ ಥರ ಥಿಂಕ್ ಮಾಡಲ್ಲ. ಅದು tattoo ಘೋಸ್ಟ್, ಅದು tattoo ghost.
ಆಮೇಲೆ <laughs> ಹಂಗಲ್ಲ, ಎಂಜಾಯ್ ಮಾಡೋಣ ಅಂತಂದರೆ ಅದು ನಾರ್ಮಲ್ ಪೀಪಲ್ಸ್ ಬರಲ್ಲ. ನಾರ್ಮಲ್ ಪೀಪಲ್ಸ್ ಯಾರನ್ನ ಮೈ ಮೇಲೆ ಬಿದ್ದುಬಿಟ್ಟು ಹಿಂಗೆ ತೋರಿಸಿ ಹಿಂಗೆ ಮಾಡಿ ನಿಮ್ಮ ಮೇಲೆ ಪ್ರೀತಿಯಿಂದನೇ ಕೇಳ್ತಿದ್ದೀನಿ, ಎದ್ದು ನಿಂತ್ಕೊಳ್ಳಿ, ಸದ್ಯಕ್ಕೆ ಬಿಚ್ಚಿ ಅಂತ ಹೇಳಿಲ್ಲ. ಇದು ಬಂದ್ಬಿಟ್ಟು ನಾರ್ಮಲ್ ಪೀಪಲ್ಸ್ ಬರಲ್ಲ ಕಾಲ್ಸ್. ಇವತ್ತು ನಾಳೆ ನೀವು ಫೇಮಸ್ ಆದರೆ ನಿಮಗೂ ಬರುತ್ತೆ. ಯಾವತ್ತು ಓಡೋ ಕುದುರೆನೇ ನೋಡೋದು ಜನ. ಆಮೇಲೆ ಇನ್ನೊಂದೇನೆಂದರೆ, ಹಣ್ಣಾಗಿರೋ ಮರಕ್ಕೆ ಕಲ್ಲುಡಿಯೋದು ಜಾಸ್ತಿ.
ಹ್ಮ್
ಮರದಲ್ಲಿ ಹಣ್ಣಿದ್ರೇ ಕಲ್ಲುಡಿಯೋರು.
ಹ್ಮ್
ಸುಮ್ಮನೆ ಎಲೆ ಇದ್ರೆ ಯಾರನ್ನ ಕಲ್ಲುಡಿತಾರಾ?
ಇಲ್ಲ, ಹಣ್ಣು ಎಲ್ಲಿದೆ ಕರೆಕ್ಟಾಗಿ.
ಇಲ್ಲ, ಹಣ್ಣನ್ನು ನೋಡಿನೇ ಕಲ್ಲುಡಿಯೋದು. ಸೊ ನನ್ನನ್ನು ಬೇರೆ ಬೇರೆ ಥರ ಎಲ್ಲ ಟ್ರೈ ಮಾಡಿದ್ರು, ಥ್ರೆಟ್ನಿಂಗ್ ಮಾಡಿದ್ರು.
ಅದೊಂದೇನಾ ಇದೊಂದು videocall ಬಂತು ಇದೊಂದೇನಾ ಅಥವಾ ಬೇರೆ ಏನಾದ್ರು ಇನ್ಸಿಡೆಂಟ್ಸ್ ಹೇಳೋದಾದ್ರೆ?
ತುಂಬ ಇದೆ, ತುಂಬ ಬಂದಿದೆ. ರೋಡಲ್ಲಿ ಇಟ್ಕೊಂಡು ಹೊಡೆದಿದ್ದಾರೆ. ಅವಾಗೂ ನಾನು ಒಬ್ರಿಗೂ ಒಂದು ಮಾತು ಮಾತಾಡಿಲ್ಲ. ಜಸ್ಟ್ ನೋಟಿಸ್ ಮಾಡಿಕೊಂಡೆ, ಯಾರ್ಯಾರು ಇವರು ಯಾರ್ಯಾರು ಇವರು ಅಂತ ನೋಟಿಸ್ ಮಾಡಿಕೊಂಡೆ. ಅದನ್ನು ನಾನು ರಿವೆಂಜ್ ಅಂತ ಸುಮ್ಮನೆ ಆ್ಯಟಿಟ್ಯೂಡ್ ಅಂತಲ್ಲ ಅಣ್ಣ, ನನಗೆ ರೋಡಲ್ಲಿ ಇಟ್ಕೊಂಡು ಹೊಡೆದಿದ್ದಾರೆ, ಶರ್ಟೆಲ್ಲ ಹರಿದಾಕಿದ್ದಾರೆ.
ಹ್ಮ್
ಆ ಶರ್ಟ್ ನಾಳೆ ದಿವಸ ಅವ್ರ ದುಡ್ಡಲ್ಲೇ ನನಗೆ ತಂದು ಕೊಡಬೇಕು ಅಂದರೆ ಅದನ್ನು ನಾನು ಈಗಲ್ಲ, ಅದಕ್ಕೊಂದು ವೇದಿಕೆ ಸಿಗುತ್ತೆ.
ಹ್ಮ್
ತುಂಬ ಕಷ್ಟಪಡ್ತಾಯಿದ್ದೀನಿ ಇವತ್ತು, ನಾನು ಕಷ್ಟದಲ್ಲೇ ಇದ್ದೀನಿ, ತುಂಬ ಕಷ್ಟಪಡ್ತಾ ಇದ್ದೀನಿ. ಮುಂದೆ ಒಂದು ದಿನ ಯಾವುದೋ ಒಂದು ವೇದಿಕೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಅಥವಾ ಏನದು ಭಗವಂತ ನಾನು ಹಿಂಗೆ ಇಡ್ಬೋದು, ಅಥವಾ ತುಳಿಲೂಬೋದು, ಅಥವಾ ಮೇಲಕ್ಕೆ ಎತ್ಬೋದು. ಒಟ್ಟಿನಲ್ಲಿ ನನ್ನ ಶರ್ಟ್ ಹರಿದು ನನ್ನ ರೋಡಲ್ಲೆಲ್ಲ ಇಟ್ಕೊಂಡು ಹೊಡೆದು, ಅದು ಒಬ್ಬಿಬ್ಬರಲ್ಲ, ತುಂಬ ಜನ ಹೊಡೆದಿದ್ದಾರೆ, ಎಲ್ಲರಿಗೂ ಗೊತ್ತು. ಅವರೇ ನನಗೆ ನಾನು ಅರ್ಧ ಕಿಲೋ ಶರ್ಟ್ ತಂದು ಕೊಡಬೇಕು ಅಷ್ಟೇ, ಇನ್ನೇನಿಲ್ಲ.
ಹ್ಮ್
ಸಾರಿಗಿರಿ ಏನೂ ಕೇಳೋದು ಬೇಡ, ಅರ್ಧ ಕಿಲೋ ಶರ್ಟ್ ತಂದು ಕೊಡಬೇಕು, ಅದೇ ರಿವೆಂಜ್ ನನಗೆ. ಯಾಕಂದರೆ ಸ್ವಲ್ಪ ಅದು ಬೇರೆ ಯಾರೋ ಕೊಡಿಸಿದ್ದು ಶರ್ಟ್, ಅದು ಅರ್ಧ ಹಾಕ್ಬಿಟ್ಟಿದ್ದಾರೆ,
ಅದು ಬಿಟ್ರೆ <laughs>
ಅದು ತಂದು ಕೊಡ್ಬೇಕಷ್ಟೇ ಅವರು, ಅಷ್ಟೇ.
ಅದಕ್ಕೆ ಮಾತ್ರ ತಂದ್ಕೊಡ್ಬೇಕು, ಬೇರೆ ಶರ್ಟ್ ಅವ್ರಿಗೆ ವಾಪಸ್ ಕೊಡ್ಬೇಕು ಅಂತ.
ಅಲ್ಲ, ಅದು ಸೆಂಟಿಮೆಂಟ್ ಇತ್ತು, ಆ ಶರ್ಟ್ ಅರ್ಧ ಹಾಕಿದ್ರು, ಆ ಶರ್ಟ್ನ ವಾಪಸ್ ತಂದು ಕೊಡಬೇಕು.
ಓಕೆ.
ಇಲ್ಲ ಅಂತಾರೆ ನಾನೇ ಒಂದು 10 ಶರ್ಟ್ ಅವ್ರ ಅಂಗಡಿಗೆ ಪಾರ್ಸಲ್ ಮಾಡಿ ಕಳಿಸ್ಬಿಡ್ತೀನಿ, tattoo ಘೋಸ್ಟ್ ಅಂತ ಪ್ರಿಂಟಾಗಿ ಹಾಕಿ ಕಳಿಸ್ಬಿಡ್ತೀನಿ. ಹಾಂ,
ಲೈಫ್ ಥ್ರೆಟ್ನಿಂಗ್ ಅಂದ್ರೆ ಬೆದರಿಕೆ ಕರೆಗಳು ಏನಾದ್ರು ಬಂದಿರೋಂಥದ್ದು ಏನಾದ್ರು
ಕರೆಗಳಲ್ಲ, ನನಗೆ ಕರೆ ಅಂತಂದರೆ ಹೌದು
ಬಂದಿದ್ಯಾ?
ಬಂದಿದ್ದೆ, ತುಂಬ ಬರುತ್ತೆ.
ಹಾಂ
ನಾನು ಯಾಕಂದರೆ ಬೇರೆ ಯಾರು ರೀಲ್ಸ್ ಮಾಡೋರು, ಗಿವ್ ಅವೇ ಮಾಡೋರಾಗಲಿ, ಇನ್ನೂ ಸ್ವಲ್ಪ ತುಂಬ ಫೇಮಸ್ ಇರೋರು ಯಾವತ್ತೂ ನಂಬರ್ಗಳನ್ನ ಹಾಕ್ಕೊಂಡಿಲ್ಲ.
ಹಾಂ ಹಾಂ
ಸೊ ನಾನು ನಂಬರ್ನೆಲ್ಲ ಓಪನಲ್ಲೇ ಇಟ್ಟಿದ್ದೀನಿ, ನಂಬರೆಲ್ಲ ಓಪನ್ ಆಗೇ ಇದೆ, ನಾನು ಯಾವುದೂ ಹಿಡನ್ ಆಗಿಲ್ಲ, ಎಲ್ಲ ಟ್ರಾನ್ಸ್ಪರೆಂಟು.
ಹ್ಞೂ
ಸೊ ಹಂಗಾಗಿ ನನಗೆ ಕಾಲ್ಸ್ ನೇರವಾಗಿ ಯಾರು ಬೇಕಾದರೂ ಮಾಡ್ಬೋದು.
ಓಕೆ.
ಅಂದರೆ ಕೆಲವೊಂದು ಬ್ಯುಸಿ ಇರ್ಬೇಕಾದ್ರೆ ನಾನು ರಿಸೀವ್ ಮಾಡಲ್ಲ, ಕೆಲವೊಂದ್ಸಲ ತುಂಬ ಬ್ಯುಸಿ ಇದ್ದೆ ಅಂತಂದರೆ ಆವಾಗ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಇಟ್ಬಿಡ್ತೀನಿ.
ಹ್ಞೂ
ಕಾಲ್ಸ್ಗಳು ತಡ್ಕೊಳಕ್ಕಾಗಲ್ಲ. ನನ್ನ ಮೊಬೈಲಲ್ಲಿ ಪ್ರತಿದಿನಕ್ಕೆ ಒಂದು 1500 ಕಾಲ್ಸ್ ಬರುತ್ತೆ. ಒಂದು
ಒಂದ್ಸಲಿ ವಾಟ್ಸಪ್ ಓಪನ್ ಮಾಡಿ ಸರ್, ಎಷ್ಟು ಮೆಸೇಜ್ ಬಂದಿದೆ ನೋಡ್ಬೇಕು.
ಬನ್ನಿ ನೋಡಿ, ಇದು ನನ್ನ ಬಿಸ್ನೆಸ್ ವಾಟ್ಸಪ್. ಇವತ್ತು ಪೂರ್ತಿ ಒಂದು 8 ನಿಮಿಷದ video ಇದೇ ಮಾಡ್ತೀರಾ?
ಓಹೋ, ಹೋ ಹೋ, ಓಪನ್ ಮಾಡದೇ ಇರೋದೇ ಸಾವಿರಾರು ಇದೆ.
100 ಮೆಸೇಜು ಇವೆಲ್ಲ 100 ಮೆಸೇಜ್. ಒಂದೊಂದು ನೋಡಿರ್ತೀನಿ, ಒಂದೊಂದ್ಸಲ ಏನಕ್ಕೋ ಓಪನ್ ಮಾಡಿರ್ತೀನಿ, ಒಂದೊಂದ್ಸಲ ನೋಡಿರ್ತೀನಿ. ಓಕೆನಾ? ಆಮೇಲೆ ಕಾಲ್ಸ್ ಇದು ಕಾಲ್ಸ್ ಬಂದ್ಬಿಟ್ಟು WhatsApp calls, normal call switch off ಆದಾಗ ವಾಟ್ಸಪ್ ಕಾಲ್ಸ್ ಇಷ್ಟು ಬರುತ್ತೆ.
ಅಂದ್ರೆ ಇದು ನಾರ್ಮಲಿ ಮಾತಾಡ್ಸಕ್ಕೆ ಕಾಲ್ ಮಾಡ್ತಾರಾ ಅಥವಾ ಟ್ಯಾಟೂಗೋಸ್ಕರ ಕಾಲ್ ಮಾಡ್ತಾರಾ?
ಸೇವೆ ಹೆಲ್ಪ್ಗೋಸ್ಕರ ಕಾಲ್ ಮಾಡ್ತಾರೆ, ಟ್ಯಾಟೂಗೋಸ್ಕರ ಕಾಲ್ ಮಾಡ್ತಾರೆ.
ಓಕೆ,
ಆಮೇಲೆ ಜಸ್ಟ್ ಮಾತಾಡೋದಕ್ಕೆ. ಇನ್ಸ್ಟಾಗ್ರಾಮಲ್ಲಿ ಬಂದ್ಬಿಟ್ಟು ನಂದು ನೋಡದೇ ಇರೋ ರಿಕ್ವೆಸ್ಟಲ್ಲಿ ಒಂದು 4,000ರಿಂದ 4,500 ಮೆಸೇಜ್ ಇರುತ್ತೆ, ಒಂದು ದಿವಸಕ್ಕೆ ಬರುತ್ತೆ. ನನ್ನ ಹತ್ರ ಸ್ಟಾಫ್ಸ್ ಇದ್ದಾರೆ, ಈ ಮೆಸೇಜ್ಗಳು ರಿಪ್ಲೈ ಮಾಡೋಕ್ಕೆ ಅಂತ ಸ್ಟಾಫ್ಸ್ ಇದ್ದಾರೆ, ಅವರು ಎಲ್ಲ ಹ್ಯಾಂಡಲ್ ಮಾಡ್ತಾರೆ. ಸ್ವಲ್ಪ ಯಾರಿಗಾನ ಮೆಸೇಜ್ ತುಂಬ ಜನ ಕಂಪ್ಲೇಂಟ್ ಮಾಡ್ತಾರೆ, ನಿಮ್ಮ ಮೊಬೈಲ್ ಯಾವಾಗಲೂ ಸ್ವಿಚ್ ಆಫ್ ಆಗಿರುತ್ತೆ ಕಾಲ್ ಮಾಡಿದ್ರೆ ಅಂತ. ಸ್ವಿಚ್ ಆಫ್ ಆಗಿರುತ್ತೆ ಅಂತಂದರೆ ನನಗೆ ಈ ಥರ ಸ್ವಲ್ಪ ಸೇವೆಗಳಿಗೋಸ್ಕರ ಕಾಲ್ ಮಾಡ್ತಾರೆ, ಅಣ್ಣ ನಾನೇನೋ ಕಷ್ಟದಲ್ಲಿದ್ದೀನಿ ಹೆಲ್ಪ್ ಮಾಡಿ ಅಂತ. ನಾನು ಹೇಳಿದ್ದೀನಿ ಮೆಸೇಜ್ ಮಾಡಿ ಅಂತ ಹೇಳಿದ್ರು ಕೇಳಲ್ಲ, ಒಬ್ಬೊಬ್ರು ಕಾಲ್ ಮಾಡಿಬಿಡ್ತಾರಲ್ಲ. ಸೊ ಒಂದು ದಿವಸಕ್ಕೆ ನಿಮಗೆ ಒಂದು 100 ಕಾಲ್ ಬಂದರೆ ಏನು ಮಾಡ್ತೀರಾ?
ಸ್ವಿಚ್ ಆಫ್ ಮಾಡ್ಬಿಟ್ಟು ಮಲ್ಕೊಂಬಿಡ್ತೀನಿ ನಾನು.
ತಲೆ ಕೆಡತ್ತಲ್ವಾ?
ಆದ್ರೆ ಎರಡು ಕಾಲ್ ಬಂದ್ರೆ ನಿಜವಾಗ್ಲೂ ಮಾತಾಡಕ್ಕಾಗಲ್ಲ ಅಂಥದ್ರಲ್ಲಿ.
ನನಗೆ ಒಂದು 700-800 ಕಾಲ್ಸು ಸೇವೆ ಮಾಡಿ ಸೇವೆ ಮಾಡಿ ಅಂತ ಬರುತ್ತೆ. ನಾನು ಕಷ್ಟದಲ್ಲಿದ್ದೀನಿ ಅಂತ ಅಂದಿದ ತಕ್ಷಣ ನಾನು ಹೇಳ್ತೀನಿ ವಾಟ್ಸಪ್ಪಲ್ಲಿ ಕಳಿಸಿ ಅಂತ ಹೇಳ್ತೀನಿ. ಜಸ್ಟ್ ಒಂದೊಂದು ಸೆಕೆಂಡು, ಎರಡೆರಡು ಸೆಕೆಂಡ್ ಮಾತಾಡೋದಷ್ಟೇ. ವಾಟ್ಸಪ್ಪಲ್ಲಿ ಕಳಿಸಿ ನಾನು ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತೀನಿ. ಅಷ್ಟು ಹೇಳಿ ಕಟ್ ಮಾಡಿದ್ದೀನಿ. ಆ ಥರ ಕಾಲ್ಸ್ ಬರ್ತಾ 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 ಏನಾಗುತ್ತೆ ಅಂದರೆ ನನ್ನ ಕೆಲಸದ ಕಡೆ ಗಮನ ಆಮೇಲೆ ನನ್ನ ಸ್ಟಾಫ್ಸು ರಿಸೀವ್ ಮಾಡಿದ್ರೆ ಹೆಲ್ಪ್ ಬೇಕು ಅಣ್ಣನ ಕೈಲಿ ಕೊಡ್ರಿ ಅಂತ ಹೇಳ್ತಾರೆ. ಅವಾಗ ಅವರು ನಾನು ಬ್ಯುಸಿ ತಕ್ಷಣ ಕೊಟ್ಬಿಡ್ತಾರೆ. ಅವಾಗ ನಾನು ಹೇಳಿದೆ ಅಮ್ಮ ಬ್ಯುಸಿ ಇದ್ದೀನಿ, ಹಿಂದೆ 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 ಇರುತ್ತೆ. ಹಾಂ,
ಅಂದ್ರೆ ಸೋಷಿಯಲ್ ಮೀಡಿಯಾ ಹ್ಯಾಂಡ್ಲಿಂಗ್ ಎಲ್ಲ ನೀವೇ ಮಾಡ್ತೀರಾ ಅಥವಾ ನಿಮ್ಮ ಸ್ಟಾಫ್?
ಸೋಷಿಯಲ್ ಮೀಡಿಯಾ ಬಂದ್ಬಿಟ್ಟು ನಾನು ನನ್ನ ಅಕೌಂಟನ್ನು ಯಾರಿಗೂ ಕೊಡಲ್ಲ, ಇಲ್ಲೇ ನನ್ನ ಮೊಬೈಲ್ ಕೊಟ್ಬಿಡ್ತೀನಿ.
ಓಕೆ.
ಅಂದರೆ ನಂಬಿಕಸ್ಥರು ಯಾರಿದ್ದಾರೋ ಅವ್ರ ಹತ್ರ. ನನ್ನ ಮೊಬೈಲಲ್ಲಿ ಆ ಥರ ಏನೂ ಇರಲ್ಲ. ಏನಿರುತ್ತೆ ಅಂದರೆ ವಾಟ್ಸಪ್ಪು ಆಮೇಲೆ ಇನ್ಸ್ಟಾಗ್ರಾಮು ಅದನ್ನು ರೀಪ್ಲೈ ಮಾಡೋದಕ್ಕೆ ಮತ್ತು ಅದನ್ನು ಅಪ್ಡೇಟ್ ಮಾಡೋದಕ್ಕೆ ಅಂತ ಸ್ಟಾಫ್ಸ್ ಇದ್ದಾರೆ. ಅವ್ರು ಬಂದ್ಬಿಟ್ಟು ಜಸ್ಟು ನನ್ನ ಮೊಬೈಲಲ್ಲೇ ಅದನ್ನು ಇದು ಮಾಡ್ತಾರೆ.